ಕೆಪಿಸಿ ಹುದ್ದೆಗೆ ಕೂತ್ರೆ ಕೂರ್ಲಿ ಅಧ್ಯಕ್ಷ ಗಾದಿಗೆ, ನನಗೆ ಬೇಕಾದ ಮುಖ್ಯಮಂತ್ರಿ ಹುದ್ದೆ ಅಲ್ವಾ, ನಾನು ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೀನಿ, ನನಗೆ ಮುಖ್ಯಮಂತ್ರಿ ಹುದ್ದೆ ಕೊಡಿ ಅನ್ನೋ ಮಾತನ್ನ DK Shivakumar high command ಮುಂದಿಟ್ಟಿದ್ರು. So 2.5 ವರ್ಷದ ನಂತರ ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ ಅನ್ನೋದು ಎಲ್ಲರ ಅನಿಸಿಕೆ ಆಗಿತ್ತು. ಚುನಾವಣಾ ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಆದ್ರೆ ಈಗ ನಿನ್ನೆ ಇದ್ದಿದ್ದಾಗೆ ಸಿದ್ದರಾಮಯ್ಯನವರು ಯೂಟರ್ನ್ ತಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಚುನಾವಣಾ ರಾಜಕೀಯವನ್ನ ಘೋಷಣೆ ಮಾಡಲ್ಲ, ಸದ್ಯಕ್ಕೆ ರಾಜಕೀಯ ನಿವೃತ್ತಿ ವಿಚಾರವನ್ನ ಅಭಿಮಾನಿಗಳ ಮುಂದಿರ್ತೇನೆ, ಜನರ ಮುಂದಿರ್ತೇನೆ, ಅವರ ಅಭಿಪ್ರಾಯವನ್ನ ಸಂಗ್ರಹಿಸಿ ನಂತರ ನಾನು ಮಾತನಾಡ್ತೇನೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದು DK Shivakumar ಎಲ್ಲೋ ಒಂದ್ ಕಡೆ ನನ್ನನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಕಾಂಗ್ರೆಸ್ ಅಲ್ಲಿ ಇದ್ರೆ ಯಾವುದೇ ಕಾರಣಕ್ಕೂ ನನ್ನನ್ನ ಇವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಲ್ಲ ಅಂತ ಕನ್ಫರ್ಮ್ ಆಗಿದೆ DK Shivakumar ಅವ್ರಿಗೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾಗಿ DK Shivakumar ಅವರು ಎರಡನೇ ಯೋಚನೆಯನ್ನ ಮಾಡಿದ್ರ. ನೋಡಿ, ಇತ್ತೀಚಿನ ಅವರ ಹೇಳಿಕೆಗಳನ್ನ, ಅವ್ರ ರೀತಿ ನೀತಿಗಳನ್ನ, DK Shivakumar ವರ್ತನೆಯನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ DK Shivakumar ಎರಡನೇ ಯೋಚನೆಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಯೂ ಟರ್ನ್ ತಗೊಂಡ್ರೆ ಅವರು ರೈಟ್ ಟರ್ನ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತನ್ನ ಅಭಿಮಾನಿಗಳ ಜೊತೆ ಏನು ತನ್ನ ಆತ್ಮೀಯ ಆಪ್ತ ಶಾಸಕರಿದ್ದಾರಲ್ಲ, ಆಪ್ತ ಶಾಸಕರ ಜೊತೆ ಸಭೆಯನ್ನು ಮಾಡ್ಲಿಕ್ಕೆ DK Shivakumar ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಬಹುದೊಡ್ಡ ನಾಯಕರೊಬ್ಬರು ಕರೆ ಮಾಡಿ DK Shivakumar ಜೊತೆ ಮಾತನಾಡಿದ್ದಾರೆ, ಭರವಸೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನು ಕೈ ಬಿಡಲ್ಲ, ನೀವು 40ರಿಂದ 50 ಶಾಸಕರನ್ನ ಕರ್ಕೊಂಡು ನಮ್ಮ ಪಕ್ಷಕ್ಕೆ ಬರೋದಾದ್ರೆ ನೀವು ಬಂದ ಕೂಡಲೇ ನಾವು ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೇವೆ, ಜೊತೆಗೆ ನೀವು ಮುಖ್ಯಮಂತ್ರಿಯ ನಂತರ ಕೇಂದ್ರದಲ್ಲಿ ಬಹುದೊಡ್ಡ ಕೃತಿಯನ್ನ ನಾವು ನಿಮಗೆ ಕೊಡ್ತೇವೆ, ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಚಾಣಕ್ಯತನ, ನಿಮ್ಮ ಸಾಮರ್ಥ್ಯ ನಮ್ಮ ಪಕ್ಷಕ್ಕೆ ಅಗತ್ಯ ಇದೆ, ದಯಮಾಡಿ ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನೋ ಒಂದು ಇನ್ವಿಟೇಷನ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನೋ ಇನ್ವಿಟೇಷನ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ, ಯಾಕೆಂದ್ರೆ ಯಾವಾಗಲೂ DKಶಿ ಅಂದ್ರೆ ಏನಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಹಾಕಿದ ಗೆರೆಯನ್ನ ದಾಟದ ವ್ಯಕ್ತಿ ಅಂದ್ರೆ ಅದು DK Shivakumar. ಆದ್ರೆ ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಇವ್ರನ್ನ ಕೈ ಬಿಡ್ತಾರೆ ಅಂತ ಗೊತ್ತಾಯ್ತು, ಸೊ ಆಗ DK Shivakumar ಆ ಒಂದು ಕಾಂಗ್ರೆಸ್ ಹಾಕಿದ್ದ ಲೈನ್ ನ ಕ್ರಾಸ್ ಮಾಡಿದ್ದಾರೆ. ಸೊ ಕುಂಭಮೇಳಕ್ಕೆ ಹೋಗಿ ಸ್ನಾನವನ್ನು ಮಾಡುವ ಮುಖಾಂತರ ತಿರುಗೇಟನ್ನ ಕೊಟ್ಟಿದ್ದಾರೆ, ಒಂದು ರೀತಿ ಬ್ಲಾಕ್ ಮೇಲ್ ಮಾಡುವಂತ ತಂತ್ರಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತದೆ. ಜಸ್ಟ್ ಅಲ್ಲಿ ಕುಂಭಮೇಳ ಸ್ನಾನ ಮಾಡಿದಷ್ಟೇ ಅಲ್ಲ, ವಾಪಸ್ ಕರ್ನಾಟಕಕ್ಕೆ ಬರ್ತಾರೆ, ಕರ್ನಾಟಕದಲ್ಲಿ ಅದ್ದೂರಿಯಾಗಿ ಕುಂಭಮೇಳಕ್ಕೆ ಚಾಲನೆಯನ್ನ ನೀಡ್ತಾರೆ. ಕರ್ನಾಟಕದಲ್ಲಿ ಅದ್ದೂರಿಯಾಗಿ ಕುಂಭಮೇಳಕ್ಕೆ ಚಾಲನೆಯನ್ನು ನೀಡ್ತಾರೆ. ಅದೇ ಮೈಸೂರಲ್ಲಿ ನಿಂತು ಹಿಂದುತ್ವದ ಪರವಾಗಿ ಮಾತನಾಡ್ತಾರೆ.
ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆದಾಗ ಮುಸ್ಲಿಮರು ನನ್ನ ಬ್ರದರ್ಸ್ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಂತ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ನಿಂತು ಇದು ಮುಸ್ಲಿಮರು ಮಾಡಿರ್ತಕ್ಕಂಥ ತಪ್ಪು ಅನ್ನುವ ರೀತಿಯಲ್ಲಿ ಪೊಲೀಸರನ್ನ ಬೆಂಬಲಿಸಿ ಮಾತನಾಡ್ತಾರೆ. ಇಡೀ ಕಾಂಗ್ರೆಸ್ ಟೀಮ್ ಪೊಲೀಸ್ ವಿರುದ್ಧ ತಿರುಗಿ ಬಿದ್ದಿದ್ದಾಗ, ಪೊಲೀಸ್ ವಿರುದ್ಧ ಮಾತನಾಡ್ತಾ ಇದ್ದಾಗ, ಉದಯಗಿರಿ ಠಾಣೆಯ ಪೊಲೀಸರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾಗ KN ರಾಜಣ್ಣಂತ ಮಂತ್ರಿಗಳು ಕೂಡ ಉದಯಗಿರಿ ಪೊಲೀಸ್ ಠಾಣೆಯ ವಿರುದ್ಧ ಹೇಳಿಕೆಯನ್ನ ಕೊಡ್ತಿರ್ತಾರೆ, ಪೊಲೀಸರ ವಿರುದ್ಧ ಹೇಳಿಕೆಯನ್ನ ಕೊಡ್ತಿರ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅದೇ ಜಾಗದಲ್ಲಿ ನಿಂತು ಅದೇ ಪೊಲೀಸರನ್ನ ಬೆಂಬಲಿಸಿ ಅಲ್ಲಿ ಮುಸ್ಲಿಮರು ವಿಲನ್ ಅನ್ನೋ ರೀತಿಯಲ್ಲಿ ಮಾತನ್ನ ಇಂಡೈರೆಕ್ಟ್ ಆಗಿ ಮುಸ್ಲಿಮರ ಮೇಲೆ ದಾಳಿ ಮಾಡ್ತಾರೆ. ಇದು ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಕಾಲಿಟ್ಟಿದ್ದಾರಾ ಅಥವಾ ತನ್ನ ಹೈಕಮಾಂಡ್ನ ಬ್ಲಾಕ್ ಮೇಲ್ ಮಾಡಲಿಕ್ಕೆ ಇಂತಹ ಒಂದು ತಂತ್ರವನ್ನ ಎಳೆದಿದ್ದಾರಾ ಅನ್ನೋ ಅನುಮಾನ ಗುಮಾನಿಯನ್ನ ಹುಟ್ಟಾಕತ್ತೆ ವೀಕ್ಷಕರೇ. ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮೊನ್ನೆ ಕಾಂಗ್ರೆಸ್ಸಿಗೆ ಬಂದವರಲ್ಲ ನೋಡಿ. ಡಿ ಕೆ ಶಿವಕುಮಾರ್ ಮೂಲತಃ ಕಾಂಗ್ರೆಸ್ಸಿಗರು. ಫ್ಲೆಕ್ಸ್ ಕಟ್ಟಿ, ಬಂಟಿಂಗ್ಸ್ ಕಟ್ಟಿ, ಬ್ಯಾನರ್ ಕಟ್ಟಿ ಪಕ್ಷದ ಕೆಲಸಗಳನ್ನು ಮಾಡ್ತಾ ಬೆಳೆದವರು, ಜೊತೆಗೆ ಪಕ್ಷದಲ್ಲಿ ಅವರು ಬೆಳೆದಾಗೆ ಪಕ್ಷದ ರಕ್ಷಣೆಗೆ ನಿಂತವರು. ಹೈಕಮಾಂಡ್ಗಾಗಿ ಏನ್ ಬೇಕಾದ್ರೂ ಮಾಡ್ತೇನೆ ನಾನು, ಗಾಂಧಿ ಕುಟುಂಬಕ್ಕಾಗಿ ಯಾವ ಸೇವೆ ಮಾಡ್ಲಿಕ್ಕೂ ಸಿದ್ಧ ಅನ್ನೋ ಮಟ್ಟಕ್ಕೆ ಅವರು ನಿಂತವರು, ಗಟ್ಟಿಯಾಗಿ ನಿಂತವರು, ಕಾಂಗ್ರೆಸ್ ಜೊತೆ ಗಟ್ಟಿಯಾಗಿ ನಿಂತವರು. ಕರ್ನಾಟಕದಲ್ಲಿ ಯಾರು ಇಲ್ಲದೆ ಇದ್ದ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಮುನ್ನಡೆಸಲಿಕ್ಕೆ ಪ್ರಯತ್ನವನ್ನ ಪಟ್ಟವರು. ಅಂತ ಒಂದ್ ಟೈಮಲ್ಲಿ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಅಂದ್ರೆ ಯೂತ್ ಐಕಾನ್ ಅನ್ನಾಗ ಆಗ್ಬಿಟ್ಟಿದ್ರು. ಯೂತ್ ಐಕಾನ್, ಪ್ರತಿಯೊಬ್ಬ ಕಾರ್ಯಕರ್ತ ಡಿ ಕೆ ಶಿವಕುಮಾರ್ನ ಇಷ್ಟಪಡ್ತಾ ಇದ್ರು ಕಾಂಗ್ರೆಸ್ ಅಲ್ಲಿ. ಅಂತ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡದೆ ಏನು 10-15 ವರ್ಷಗಳ ಹಿಂದೆ ಕಾಂಗ್ರೆಸ್ಗೆ ಬಂದವ್ರನ್ನ ಪದೇ ಪದೇ ಮುಖ್ಯಮಂತ್ರಿ ಮಾಡಿದ್ದು ಅಂದ್ರೆ ಈಗ ಹುದ್ದೆಯನ್ನು ಕಿತ್ತು ಮತ್ತೊಬ್ಬ ಅದೇ ವಲಸಿಗರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ಗೆ ಇರುಸು ಮುರುಸಾಗಿದೆ. ಸೊ ಇದರಿಂದ ಭಯಭೀತರಾಗಿದ್ದಂತ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಜೊತೆ ಮಾತನಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಅವ್ರ ಜೊತೆ ಕೂಡ ನೇರವಾಗಿ ನಿಷ್ಠೂರವಾಗಿ ಇದೇ ಮೊದಲ ಬಾರಿಗೆ ಡಿ ಕೆ ಶಿವಕುಮಾರ್ ನೇರವಾಗಿ ನಿಷ್ಠೂರವಾಗಿ ಹೈಕಮಾಂಡ್ ಜೊತೆ ಮಾತನಾಡಿದ್ದಾರೆ ಅನ್ನೋದು ಇಲ್ಲಿ ವಿಶೇಷ. ನೇರವಾಗಿ ಮಾತನಾಡಿದ್ದಾರೆ. ನೀವು ನಿನ್ನೆ ಮೊನ್ನೆ ಬಂದವ್ರನ್ನೆಲ್ಲ ಪಾರ್ಟಿಯಲ್ಲಿ ಬೆಳೆಸ್ತಿದ್ದೀರಾ, ನಾವು ಮೂಲ ಕಾಂಗ್ರೆಸ್ಸಿಗರು ಎಲ್ಲಿಗೆ ಹೋಗೋಣ? ಸರಿ ಆಯ್ತು, 2013ರಲ್ಲಿ ಅವರು ಮುಖ್ಯಮಂತ್ರಿ ಮಾಡಿದ್ರಿ, ನನ್ನ ಮಂತ್ರಿನೇ ಮಾಡಲಿಲ್ಲ, ಪಾರ್ಟಿಯನ್ನು ಕಡೆಗೆ ಬಂದಿದ್ದು ನನ್ನ ಮಂತ್ರಿ ಮಾಡ್ಲಿಕ್ಕೆ ನೀವು ಒಪ್ಪಲಿಲ್ಲ. ನಂತರ 2023ರಲ್ಲಿ ಈಗ ಅಧಿಕಾರಕ್ಕೆ ಬಂತು. ಈಗ ನೋಡಿದ್ರೆ ಮತ್ತೆ ಪುನಃ ಅವ್ರನ್ನೇ ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಮಾಡಿದ್ರು, ಹೊರಗಡೆಯಿಂದ ಬಂದವ್ರನ್ನೇ. ಹಾಗಾದ್ರೆ ಈಗ ನಮ್ಮ ಪಕ್ಷದಲ್ಲಿ ಮೂಲ ಕಾರ್ಯಕರ್ತರ ಕಥೆ ಏನು? ಫ್ಲೆಕ್ಸ್ ಕಟ್ಟೋರು, ಬಂಟಿಂಗ್ಸ್ ಕಟ್ಟೋರು, ಬ್ಯಾನರ್ ಕಟ್ಟೋರು, ನೀವು ಬಂದ ಜೈಕಾರ ಹಾಕೋರು, ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಅವರೆಲ್ಲ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆಯನ್ನು ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಕೇಳಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದರಿಂದನೇ ಏನು ಒಂದು ರೀತಿಯಲ್ಲಿ ಮುಜುಗರಕ್ಕೊಳಗಾಗಿರ್ತಕ್ಕಂಥ ಖರ್ಗೆ ಅವರು ಜೊತೆಗೆ ಏನು ಕುಂಭಮೇಳಕ್ಕೆ ನಾನು ಹೋಗ್ಬೇಡ ಅಂದ್ರೂ ಹೋಗಿ ಸ್ನಾನ ಮಾಡಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಕುಂಭಮೇಳಕ್ಕೆ ಅನ್ನೋ ಕೋಪದಿಂದ ನೇರವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಎಲ್ಲ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಮಾಡ್ತಾ ಇದ್ದೇವೆ ಅಂತ ಹೇಳುವ ಮುಖಾಂತರ 8 ದಿನಗಳ ಕೌಂಟ್ ಡೌನ್ ಕೊಡ್ತಾರೆ ಡಿ ಕೆ ಶಿವಕುಮಾರ್ಗೆ. 8 ದಿವಸದಲ್ಲಿ ಡಿ ಕೆ ಶಿವಕುಮಾರ್ ಹುದ್ದೆ ಬದಲಾಗುತ್ತೆ, 8 ದಿವಸದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ಬದಲಾಗುತ್ತೆ ಅಂತ ಇಂಡೈರೆಕ್ಟ್ ಆಗಿ ನಾವು ಬದಲು ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಕೂಡ ಇಂಡೈರೆಕ್ಟ್ ಆಗಿ ನಾನು ಒಂದು ಹೆಜ್ಜೆಯನ್ನ ಹೊರಗಿಟ್ಟಾಗಿದೆ ಅನ್ನೋ ರೀತಿಯ ಟಾಂಗ್ನ ಖರ್ಗೆ ಅವ್ರಿಗೆ ಕೊಡ್ತಾರೆ. ಸೊ ಗೊತ್ತಿಲ್ಲ, ಒಟ್ಟಾರೆಯಾಗಿ ಡಿ ಕೆ ಶಿವಕುಮಾರ್ ನಡೆ ನಿಗೂಢವಾಗಿದೆ. ಒಂದು ರೀತಿ ಅದು ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಅನುಸರಿಸ್ತಾ ಇದ್ದಾರೋ ಅಥವಾ ನಿಜವಾಗ್ಲೂ ಬಿಜೆಪಿ ಅಂಗಳಕ್ಕೆ ಕಾಲಿಟ್ಟಿದ್ದಾರೋ, ಒಟ್ಟಾರೆಯಾಗಿ ಇತ್ತೀಚಿನ ಅವರ ನಡೆ ನುಡಿಯನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅವರು ಬದಲಾಗ್ತಿದ್ದಾರೆ. ಒಂದಷ್ಟು ಭಾರತೀಯ ಜನತಾ ಪಕ್ಷಕ್ಕೆ ಹೋದ್ರೆ ನನಗೆ ಅಧಿಕಾರ ಸಿಗ್ಬೋದೇನೋ, ನಾನು ಮುಖ್ಯಮಂತ್ರಿ ಆಗ್ಬೋದೇನೋ ಅನ್ನೋ ಆಸೆ ಅವರಲ್ಲಿ ಇದೆ ಅಂತ ಹೇಳಲಾಗ್ತದೆ. ಹೋದ್ರೆ ಅಥವಾ 30-40 ಜನ ಬೆಂಬಲಿಗರನ್ನ ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಮುಖ್ಯಮಂತ್ರಿ ಆಗ್ತಾರೆ. ಬಟ್ ಆ 30-40 ಜನರು ಬೇಕಲ್ಲ ಹೋಗ್ಲಿಕ್ಕೆ ಡಿ ಕೆ ಶಿವಕುಮಾರ್ ಜೊತೆ. ಪಕ್ಷದಲ್ಲಿದ್ರೆ 50ಕ್ಕಿಂತ ಹೆಚ್ಚು ಶಾಸಕರು ಅವ್ರನ್ನ ಬೆಂಬಲಿಸ್ತಾರೆ. ಇಡೀ ಒಕ್ಕಲಿಗ ಸಮುದಾಯದ ಶಾಸಕರೆಲ್ಲರೂ ಅವ್ರ ಬೆಂಬಲಕ್ಕೆ ನಿಲ್ತಾರೆ. ಆದರೆ ಅವ್ರು ಅದೇ ಪಕ್ಷ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀನಿ ಅಂದಾಗ ಅವರೆಲ್ಲರೂ ಅವ್ರನ್ನ ಬೆಂಬಲಿಸ್ತಾರ? 50 ಜನ, 40ರಿಂದ 50 ಜನ ಶಾಸಕರು ಪಾರ್ಟಿಯೊಳಗಿದ್ದಾಗ ಬೆಂಬಲ ಕೊಡದೆ ಬೇರೆ, ಆದ್ರೆ ಅವ್ರು ಪಾರ್ಟಿಯಿಂದ ಹೊರಗಡೆ ಹೋಗ್ತೀನಿ ಅಂದಾಗ ಬೆಂಬಲ ಕೊಡದೆ ಬೇರೆ. ಇವರಷ್ಟೇ ಅಲ್ಲ, ಇವರು ಸಿದ್ದರಾಮಯ್ಯ ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಅಂದ್ರೂ ಕೂಡ 15ರಿಂದ 20-25 ಜನ ಶಾಸಕರು ಅವ್ರ ಜೊತೆ ಹೋಗ್ಬೋದು. ಸಂಪೂರ್ಣವಾಗಿ ಎಲ್ಲ ಶಾಸಕರು ಹೋಗಲ್ಲ. ಸತೀಶ್ ಜಾರಕಿಹೊಳಿ ಹೋಗ್ತೀನಿ ಅಂದ್ರು ಅಷ್ಟೇ, ಅದೇ ಸತೀಶ್ ಜಾರಕಿಹೊಳಿ ಪಕ್ಷದಲ್ಲೇ ಇರ್ತೀನಿ ಅಂದ್ರೆ 50 ಜನ ಶಾಸಕರು ಅವ್ರಿಗೆ ಬೆಂಬಲ ಕೊಡ್ಬೋದು. ಸಿದ್ದರಾಮಯ್ಯನವ್ರ ಪಕ್ಷದಲ್ಲೇ ಇದ್ರೆ 100 ಜನ ಶಾಸಕರು ಬೇಕಾದ್ರೆ ಅವ್ರ ಬೆಂಬಲಕ್ಕೆ ನಿಲ್ಬೋದು. ಆದ್ರೆ ಅದೇ ಪಕ್ಷ ಬಿಟ್ಟು ಹೋಗ್ತೀನಿ ಅಂದಾಗ ಅವರೆಲ್ಲರೂ ಅವ್ರ ಜೊತೆ ಹೋಗ್ತಾರಾ? ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ಅಲ್ಲಿ ಬಾಂಬೆ ಟೀಮ್ ಎಕ್ಸ್ಪೀರಿಯನ್ಸ್ ಎಲ್ರಿಗೂ ಪಾಠ ಕಲಿಸಿದೆ. ಬಾಂಬೆ ಟೀಮ್ ಏನು ಹೋಗಿದ್ರು, ಬಾಂಬೆ ಟೀಮು, ಆ ಟೀಮಿನ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಈಗ ಅಲ್ಲಿ ಅವ್ರಿಗೆ ಏನಾಗಿದ್ದಾರೆ, ರಮೇಶ್ ಜಾರಕಿಹೊಳಿ ಏನಾಗಿದ್ದಾರೆ, ಹೆಬ್ಬಾರ್ ಏನಾಗಿದ್ದಾರೆ, ಈ ಕಡೆ ಸೋಮಶೇಖರ್ ಏನಾಗಿದ್ದಾರೆ, ಇವೆಲ್ಲ ಕೂಡ ಒಂದು ಅನುಭವ ಇದೆ ಅವರಿಗೆ. ಸೊ ಹಾಗಾಗಿ ಪಕ್ಷವನ್ನ ಬಿಟ್ಟೋಯ್ತೀನಿ ಅಂದಾಗ ಎಲ್ಲರೂ ಯೋಚನೆಯನ್ನು ಎರಡನೇ ಸೆಕೆಂಡ್ ಥಿಂಕ್ ಮಾಡ್ತಾರೆ. ಅಲ್ಲಿ ಹೋಗಿ ನಂತರ ನಮ್ಮ ರಾಜಕೀಯ ಭವಿಷ್ಯ ಏನು, ಈಗಿರೋ ಪಕ್ಷವನ್ನು ಬಿಟ್ಟು ನಾವು ಅಲ್ಲಿಗೆ ಹೋದ್ರೆ ಎಷ್ಟು ರೀತಿ ನಾವಲ್ಲಿ ಸ್ಟ್ರೆಂತ್ ಆಗಿ ಬೆಳಿಬಹುದು, ಅಥವಾ ನಮ್ಮನ್ನು ಬಳಸಿ ಮತ್ತೆ ಬಿಸಾಕಿದ್ರೆ, ಈ ಎಲ್ಲ ಎಕ್ಸ್ಪೀರಿಯನ್ಸ್ ಇಂದ ಸೊ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋದ್ರೂ ಕೂಡ ಎಲ್ಲ ಶಾಸಕರು ಹೋಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಬಟ್ ಒಂದಂತೂ ಸತ್ಯ, ಡಿ ಕೆ ಶಿವಕುಮಾರ್ ಮನಸ್ಸಿನಲ್ಲಿ ಏನೋ ಒಂದು ಇಟ್ಕೊಂಡು ಹೊಸ ಆಟವನ್ನಂತೂ ಆರಂಭಿಸಿದ್ದಾರೆ. ಸೊ ಈ ಆಟ ಅವ್ರನ್ನ ಮುಖ್ಯಮಂತ್ರಿ ಹುದ್ದೆವರೆಗೂ ಕರ್ಕೊಂಡು ಹೋಗುತ್ತಾ ಅಥವಾ ಅಲ್ಲೇ ಕಟ್ ಮಾಡಿ ಕೆಳಗಡೆ ಬಿದ್ದೋಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.